ಮಾತೆರೆಗ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಈಗ 7:30ಗೆ ಜೋರಾಗಿ ಮಳೆ ಕೂಡ ಬಂತು. ಈಗ ಸರಿಯಾಗಿ ಸಮಯ 8 ಗಂಟೆಗೆ ನಾನು Ishwaramangala ದ ನಮ್ಮ ಗ್ರಾಮಾಧಿಪತಿಯಾಗಿರುವಂತಹ ನಮ್ಮ ಪಂಚಲಿಂಗೇಶ್ವರ ದೇವರ ಸಾನ್ನಿಧ್ಯದಲ್ಲಿದ್ದೇನೆ. ಈಗ ರಾತ್ರಿ 8 ಗಂಟೆಗೆ ಏನಪ್ಪ ವಿಷಯ ಅಂತ ಹೇಳಿದರೆ, 2023ರಲ್ಲಿ ನಮ್ಮೆಲ್ಲರ ಪ್ರೀತಿಯ Arun Kumar Puthila ಅವರು ನಮ್ಮ ಅರುಣನ್ನ ಪುತ್ತೂರು ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಮಹಾಲಿಂಗೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಪ್ರಪ್ರಥಮವಾಗಿ ನಡೆಸಿದ್ದಾರೆ. ಹಾಗೆಯೇ ಇದು ಈಗ 2024 ಡಿಸೆಂಬರ್ 28, 29ನೇ ತಾರೀಕಿನಂದು ಎರಡನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕೆ ಉಂಟು. ನಮ್ಮ ಪುತ್ತೂರು ಮಹಾಲಿಂಗೇಶ್ವರ ದೇವರ ಸಾನ್ನಿಧ್ಯದಲ್ಲಿ ಸಂಜೆ 6 ಗಂಟೆಗೆ ಕಾವಿನಲ್ಲಿ ಆಯಿತು. ಆನಂತರ ನಮ್ಮ ಪೆರ್ಲಂಪಾಡಿ ಕೊಲ್ತಿಗೆಯಲ್ಲಿ ಆಯಿತು. ಈಗ ಸರಿಯಾಗಿ 8 ಗಂಟೆಗೆ ನಮ್ಮ ಇಲ್ಲಿ ಪಂಚಲಿಂಗೇಶ್ವರ ದೇವರ ಸಾನ್ನಿಧ್ಯದಲ್ಲಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಒಂದು ಸಣ್ಣ ಕಾರ್ಯಕ್ರಮವನ್ನು ನೋಡಿಕೊಂಡು ಬರುವ ಬನ್ನಿ. ಈ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಪ್ರತಿಯೊಬ್ಬರು ಕೂಡ ಬರಬೇಕು. Arun Kumar Puthila ಅವರು ಪ್ರತಿಯೊಂದು ಸರ್ತಿ ನಮ್ಮ Ishwaramangala ಕ್ಕೆ ಬರುವಾಗ ಮಳೆ ಬಂದೇ ಬರ್ತದೆ. ಅದು ಯಾವುದೇ ಕಾರ್ಯಕ್ರಮ ಆಗಿರಲಿ, ದೊಡ್ಡ ಕಾರ್ಯಕ್ರಮ ಆಗಿರಲಿ, ಸಣ್ಣ ಕಾರ್ಯಕ್ರಮ ಆಗಿರಲಿ, ಬರಲಿಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಮಳೆ ಬಂದೇ ಬರ್ತದೆ. ಇವತ್ತು ಕೂಡ ಹಾಗೆಯೇ 7:30 ಗಂಟೆಗೆ ಮಳೆ ಬಂದಿದೆ. ಈಗಾಗಲೇ Arun Kumar Puthila ಅವರು ಬರುವಂಥ ಸಮಯ ಆಯಿತು. ಒಂದು ಶುಭ ಸೂಚನೆ, ಪ್ರತಿಯೊಂದು ಸರ್ತಿ ಕೂಡ ಒಂದು ಶುಭ ಸೂಚನೆ ಸಿಕ್ಕೇ ಸಿಗ್ತದೆ.
ಪೂರ್ವಭಾವಿಯಾಗಿ ಆಮಂತ್ರಣ ಪತ್ರಿಕೆ ವಿತರಣೆ ಕಾರ್ಯಕ್ರಮಕ್ಕೆ ಇಂದು ನಮ್ಮೊಂದಿಗೆ ಸೇರಿದ್ದಾರೆ ಪುತ್ತಿಲ ಪರಿವಾರದ ಅಧ್ಯಕ್ಷರಾಗಿರುವಂತಹ ಮಹೇಂದ್ರ ವರ್ಮ ಅವರು. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿ ನಮ್ಮ ಜೊತೆ ಇದ್ದಾರೆ ನಮ್ಮ ನಾಯಕರಾದ ಶ್ರೀಯುತ Arun Kumar Puthila ಇವರು, ಇವರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಪರಿವಾರ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ನಮ್ಮೊಂದಿಗಿದ್ದಾರೆ. ಇವರಿಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ
ಪಂಚಲಿಂಗೇಶ್ವರ ದೇವರ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಪುತ್ತೂರು ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಪುತ್ತೂರು ಇದರ ಜಂಟಿ ಆಶ್ರಯದಲ್ಲಿ ಡಿಸೆಂಬರ್ 28, 29ರಂದು ದ್ವಿತೀಯ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಸುವುದೆಂದು ಈಗಾಗಲೇ ತೀರ್ಮಾನಿಸಿ, ಕಳೆದ 10-15 ದಿವಸಗಳ ಹಿಂದೆ ಸುಬ್ರಹ್ಮಣ್ಯ ಮಠಾಧೀಶರ ದಿವ್ಯ ಹಸ್ತದಿಂದ ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಮಾರುಗದ್ದೆಯಲ್ಲಿ ದೇವಸ್ಥಾನದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವದ ಆಮಂತ್ರಣ ಪತ್ರ ಬಿಡುಗಡೆಯಾಗಿ, ತದನಂತರದ 10-12 ದಿವಸಗಳಲ್ಲಿ ಪುತ್ತೂರು ಕ್ಷೇತ್ರದ 221 ಬೂತಿನ 46 ಗ್ರಾಮಗಳ ಪ್ರತಿ ಬೂತಿಗೆ ಆಮಂತ್ರಣ ಪತ್ರ ವಿತರಣೆ ಮಾಡುವ ಈ ಕೆಲಸ ಕಾರ್ಯಗಳನ್ನು ಕಳೆದ 10-15 ದಿವಸದಿಂದ ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ಕೊನೆಯ 46ನೇ ಗ್ರಾಮದಲ್ಲಿ ನಾವಿದ್ದೇವೆ. ಕೊನೆಯ ಆಮಂತ್ರಣ ಪತ್ರವನ್ನು ಗ್ರಾಮಾಂತರ ಮಟ್ಟದಲ್ಲಿ ವಿತರಣೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಈ ದೇವಸ್ಥಾನದ ವಠಾರದಲ್ಲಿ ಸೇರಿದ್ದೇವೆ. ನೆಟ್ಟಣಿಗೆ ಮುಡ್ನೂರು ಗ್ರಾಮದ 8 ಬೂತಿನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ಪರವಾಗಿ ಅತ್ಯಂತ ಗೌರವದಿಂದ ಸ್ವಾಗತವನ್ನು ಬಯಸುತ್ತಾ, ಕಳೆದ ವರ್ಷ ಶ್ರೀನಿವಾಸ ಕಲ್ಯಾಣೋತ್ಸವ ಅತ್ಯಂತ ಅದ್ಧೂರಿಯಿಂದ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ.
ಕಳೆದ ವರ್ಷದ ರೀತಿಯಲ್ಲಿ ಈ ವರ್ಷ ಕೂಡ ದ್ವಿತೀಯ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ 2 ದಿವಸಗಳ ಕಾರ್ಯಕ್ರಮ. ಶನಿವಾರ 28ನೇ ತಾರೀಕಿಗೆ ಬೊಲುವಾರಿನಲ್ಲಿ ಶ್ರೀ ದೇವರನ್ನ ಬರಮಾಡಿಕೊಂಡು ನಂತರ ಶೋಭಾಯಾತ್ರೆ ಮೂಲಕ ಮಹಾಲಿಂಗೇಶ್ವರ ದೇವರ ಈಶ ಮಂಟಪಕ್ಕೆ ದೇವರನ್ನ ಬರಮಾಡಿಕೊಂಡು ನಂತರ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ, ನಂತರ ದೇವರ ಪ್ರತಿಷ್ಠಾಪನೆ ಆದ ನಂತರ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ವಿವಿಧ ಸ್ವಾಮೀಜಿಗಳ ನೇತೃತ್ವದಲ್ಲಿ ಧರ್ಮ ಸಂಗಮ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಂತರ ನಮ್ಮ ಪುತ್ತೂರು ತಾಲೂಕಿನ ಗಾನಸಿರಿ ಕಿರಣ್ ಕುಮಾರ್ ಅವರ ತಂಡದಿಂದ ಭಕ್ತಿ ಗಾನಸುಧೆ ಕಾರ್ಯಕ್ರಮ, ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಖ್ಯಾತ ಕಲಾವಿದರಿಂದ ಪುದರ್ದೀತಿ ಎನ್ನುವ ನಾಟಕ ಕೂಡ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಂತರ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ. ಎರಡನೇ ದಿವಸ 29 ತಾರೀಕಿಗೆ ಆದಿತ್ಯವಾರ ಬೆಳಿಗ್ಗೆ 5:30ಗೆ ಸುಪ್ರಭಾತ ಸೇವೆ, ನಂತರ ಮಧ್ಯಾಹ್ನ ತನಕ ದೇವತಾ ವಿಧಿವಿಧಾನ ಕಾರ್ಯಕ್ರಮಗಳು, ನಂತರ ಮಧ್ಯಾಹ್ನ ಭಜನೋತ್ಸವ, ಖ್ಯಾತ ನಮ್ಮ ಜಿಲ್ಲೆಯ ಭಜನಾ ತಂಡಗಳಿಂದ ಕುಣಿತ ಭಜನೋತ್ಸವ ಮತ್ತು 3 ಗಂಟೆ ನಂತರ 4, 4:30, 5 ಗಂಟೆ ತನಕ ಮತ್ತೆ ಜಗದೀಶಾಚಾರ್ಯ ನೇತೃತ್ವದಲ್ಲಿ ಭಕ್ತಿ ಗಾನಸುಧೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಸಂಜೆ 6 ಗಂಟೆ ನಂತರ ನಮ್ಮ ಶ್ರೀನಿವಾಸ ಕಲ್ಯಾಣೋತ್ಸವ, ಈ ವಿಶಿಷ್ಟ ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಸಂಜೆ 6ರಿಂದ ಆದಿತ್ಯವಾರ 8, 8:30 ತನಕ ನಡೆಯಲಿಕ್ಕಿದೆ. ಈ 2 ದಿವಸದ ಅಭೂತಪೂರ್ವ ಕಾರ್ಯಕ್ರಮಕ್ಕೆ 2 ದಿವಸ ನಿರಂತರ 60, 65 ಸಾವಿರದಿಂದ 70 ಸಾವಿರ ತನಕ ಕಳೆದ ವರ್ಷ ನಾವು ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಅನ್ನ ಸಂತರ್ಪಣೆಯಲ್ಲಿ ಭಕ್ತಾದಿಗಳು ಅನ್ನದಾನ ಪ್ರಸಾದ ಸ್ವೀಕರಿಸಿದ್ದಾರೆ. ಈ ವರ್ಷ ಕೂಡ ಒಂದಷ್ಟು ಹೆಚ್ಚು ಜನಸಂಖ್ಯೆ ಸೇರುವ ನಿರೀಕ್ಷೆ ಇದೆ. ಈ ನಿಟ್ಟಿನಲ್ಲಿ ಈ 2 ದಿವಸದ ಕಾರ್ಯಕ್ರಮಗಳಿಗೆ ಆಮಂತ್ರಣ ಪತ್ರವನ್ನು ಪ್ರತಿ ನೆಟ್ಟಣಿಗೆ ಮುಂಡೂರು ಗ್ರಾಮದ 8 ಬೂತಿನ ಎಲ್ಲ ಹಿಂದೂ ಮನೆಗಳಿಗೆ ಆಮಂತ್ರಣ ಪತ್ರ ಕೊಟ್ಟು ಆ ಗ್ರಾಮದ ಎಲ್ಲ ಭಗವದ್ಭಕ್ತರನ್ನು ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಒಂದಷ್ಟು ಈ ನೆಟ್ಟಣಿಗೆ ಮುಂಡೂರು ಗ್ರಾಮದ ಈಗಾಗಲೇ ನಾವು ಹೇಳಿದ ಹಾಗೆ ಈ 8 ಗ್ರಾಮದ ಬೂತಿನ ಪದಾಧಿಕಾರಿಗಳ ಹೆಸರನ್ನು ತೆಗೆದುಕೊಂಡಿದ್ದೇವೆ. ಈ ಗ್ರಾಮದಲ್ಲಿ ನಾವು ಹೋಗುವಾಗ ಈ ಆಮಂತ್ರಣ ಪತ್ರ ಜೊತೆಗೆ ನಾವು ಪ್ರತಿ ಬೂತಿಗೆ ಸಾಹಿತ್ಯಗಳನ್ನು ತಂದಿದ್ದೇವೆ. ಆ ಸಾಹಿತ್ಯದಲ್ಲಿ ಒಂದು ಗ್ರಾಮಕ್ಕೆ ಒಂದು ಗ್ರಾಮದ ಒಂದು ಬೂತಿಗೆ 100 ಆಮಂತ್ರಣ ಪತ್ರ ಇದೆ. ಅದರ ಜೊತೆಗೆ ಶ್ರೀನಿವಾಸ ದೇವರ ವಿಶೇಷ ಸೇವೆ ಲಡ್ಡು ಪ್ರಸಾದ ಸೇವೆ 50 ರಶೀದಿ ಇದೆ. ಅದರಲ್ಲಿ 100 ರೂಪಾಯಿ 50 ರಶೀದಿ ಲಡ್ಡು ಸೇವಾ ರಸೀದಿ, ಮತ್ತೆ ಸರ್ವ ಸೇವೆ 500 ರೂಪಾಯಿ ಅದರದ್ದೊಂದು 10 ರಶೀದಿ, ಆಮೇಲೆ ಮಹಾನಿವೇದನೆ ಸೇವೆ ಎನ್ನುವ ಸೇವೆಯ ಒಂದು 10 ರಶೀದಿ, ಒಟ್ಟು 70 ರಶೀದಿ ಒಂದು ಸಾಹಿತ್ಯದಲ್ಲಿ ಇದೆ. ಒಂದು ಸಾಹಿತ್ಯ ಒಂದು ಬೂತ್ನಲ್ಲಿ 100, 150ಕ್ಕೂ ಹೆಚ್ಚು ಮನೆಗಳಿದೆ. ಇಲ್ಲಿ ಕೆಲವೊಂದು ಬೂತ್ನಲ್ಲಿ ಮಾತ್ರ ಹಿಂದೂ ಮನೆಗಳು ಕಮ್ಮಿ ಇದೆ. ಆದರೆ ಬೇರೆ ಬೇರೆ 8ರಲ್ಲಿ ಒಂದು 5 ಬೂತ್ನಲ್ಲಿ ಮಾತ್ರ ಹಿಂದೂ ಮನೆಗಳು ಹೆಚ್ಚಾಗಿದೆ. ಹೆಚ್ಚು ಕಮ್ಮಿ 100, 150 ಮನೆ ಇದ್ರೂ ನಾವೀಗ ಒಂದು ಸಾಹಿತ್ಯದಲ್ಲಿ 100 ಆಮಂತ್ರಣ ಪತ್ರ ಜೊತೆಗೆ ಈ ರೀತಿಯ ಒಂದು 70 ರಶೀದಿಯನ್ನು ಕೊಟ್ಟಿದ್ದೇವೆ. ಈ ರಶೀದಿಯನ್ನು ಪ್ರತಿ ಹಿಂದೂ ಮನೆಗೆ ಹೋಗಿ ಪ್ರತಿ ಮನೆಗೆ ಭೇಟಿ ಕೊಟ್ಟು ನಾವು ಎಲ್ಲ ಭಗವದ್ಭಕ್ತರನ್ನ ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಬೇಕು. ಈ ಕಾರ್ಯಕ್ರಮ 2 ದಿವಸಗಳ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಬೇಕಂದ್ರೆ ಎಲ್ಲ ಭಗವದ್ಭಕ್ತರು ಬರಬೇಕು ಮತ್ತು ಪ್ರತಿ ಬೂತಿನಿಂದ ಒಂದಷ್ಟು ಆರ್ಥಿಕ ಕ್ರೋಢೀಕರಣ ಆಗಬೇಕು. 2 ದಿವಸಗಳ ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಒಂದಷ್ಟು ಖರ್ಚು ವೆಚ್ಚ ಕಳೆದ ವರ್ಷ ಆಗಿದೆ, ನಿಮ್ಗೆಲ್ಲರೂ ಗೊತ್ತಿದೆ. ನಿಮ್ಮೆಲ್ಲರ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಈ ವರ್ಷ ಕೂಡ ಒಂದಷ್ಟು ಆರ್ಥಿಕ ಕ್ರೋಢೀಕರಣಕ್ಕೋಸ್ಕರ ನಾವು ಒಂದಷ್ಟು ರಶೀದಿಗಳನ್ನ ಸೇವಾ ರಸೀದಿಗಳನ್ನು ಅದರಲ್ಲಿ ಜೋಡಿಸಿದ್ದೇವೆ. ಅದನ್ನು ನೀವು ಈಗಾಗಲೇ ನಮಗೆ ಉಳಿದಿರುವುದು ಒಂದು 10-20 ದಿವಸ. ಈ 20 ದಿವಸದಲ್ಲಿ ನಮ್ಮ ಕ್ಷೇತ್ರ ಸಮಿತಿಯವರ ಯೋಚನೆಯಂತೆ, ಹಿರಿಯರ ಯೋಚನೆಯಂತೆ 15ನೇ ತಾರೀಕಿಗೆ ಪುತ್ತೂರು ಮಹಾಲಿಂಗೇಶ್ವರ ದೇವರ ಮರಗದ್ದೆಯಲ್ಲಿ ನಮ್ಮ ಶ್ರೀನಿವಾಸ ಕಲ್ಯಾಣೋತ್ಸವದ ಕಚೇರಿ ಆರಂಭ ಆಗಲಿಕ್ಕಿದೆ. ಆ ಕಚೇರಿಗೆ 20ನೇ ತಾರೀಕಿನ ಒಳಗಡೆ ಈ ಬೂತಿಗೆ ನಾವು ಕೊಟ್ಟಂತ ಎಲ್ಲ ಸಾಹಿತ್ಯಗಳು ಪ್ರತಿ ಮನೆಗೆ ಭೇಟಿ ನೀಡಿ ಅಲ್ಲಿ ಕೊಟ್ಟಂತಹ ರಶೀದಿಯ ಕೌಂಟರ್ ಫೈಲನ್ನು ಕ್ಷೇತ್ರದ ಸಮಿತಿಗೆ 20ನೇ ತಾರೀಕು, ಡಿಸೆಂಬರ್ 20ನೇ ತಾರೀಕಿನ ಒಳಗಡೆ ತಂದು ನೀವು ಅಲ್ಲಿ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಗೆ ಸಹಕರಿಸಬೇಕು ಎನ್ನುವ ನಿಮ್ಮ ಹತ್ರ ಒಂದು ವಿನಂತಿಯನ್ನು ಮಾಡುತ್ತಾ, ಈ ಕಾರ್ಯಕ್ರಮ 2 ದಿವಸಗಳ ನಿರಂತರ ಕಾರ್ಯಕ್ರಮದಲ್ಲಿ ಅನ್ನದಾನ ಸೇವೆ ಇದೆ. ಅದಕ್ಕೆ 27ನೇ ತಾರೀಕಿಗೆ ದರ್ಬೆ ವೃತ್ತದಿಂದ ನಮ್ಮ ಮಹಾಲಿಂಗೇಶ್ವರ ದೇವರ ಗದ್ದೆಗೆ ಹೊರೆ ಕಾಣಿಕೆ ನಡೆಯಲಿಕ್ಕಿದೆ. ಈಗಾಗಲೇ ಹಿರಿಯರ ಯೋಚನೆಯಂತೆ ನಾವು ನಮ್ಮ ಕ್ಷೇತ್ರದ 46 ಗ್ರಾಮದಿಂದ ಒಂದೊಂದು ಗ್ರಾಮದಿಂದ ಒಂದೊಂದು ಪಿಕಪ್ ಸಾಹಿತ್ಯವನ್ನು, ಅನ್ನದಾನಕ್ಕೆ ಬೇಕಾದ ಸಾಹಿತ್ಯವನ್ನು ಒಂದೊಂದು ಪಿಕಪ್ ಅನ್ನ ಗ್ರಾಮದ ಹತ್ತಿರದಲ್ಲಿರುವಂತಹ ಧಾರ್ಮಿಕ ಶ್ರದ್ಧಾ ಕೇಂದ್ರದಲ್ಲಿ ಜೋಡಣೆ ಮಾಡಿ 27ನೇ ತಾರೀಕಿಗೆ ಸಂಜೆ 4 ಗಂಟೆಗೆ ದರ್ಬೆ ವೃತ್ತಕ್ಕೆ ತಂದು ಅಲ್ಲಿ ಒಪ್ಪಿಸಿ ಅಲ್ಲಿಂದ ನಾವು ಹೊರೆಕಾಣಿಕೆ ಮೂಲಕ ದೇವರ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಕೂಡ ಪ್ರತಿ ಹಿಂದೂ ಮನೆಗೆ ಭೇಟಿ ನೀಡಿದಾಗ ಸಾಹಿತ್ಯ ರೂಪದಲ್ಲಿ ಒಂದು ತೆಂಗಿನಕಾಯಿ ಅಥವಾ ಒಂದು ಬಾಳೆಗೊನೆ ಅಥವಾ ಹಿಂಗಾರ, ಬೇರೆ ಹಕ್ಕಿ ಇರ್ಬೋದು, ದವಸ ಧಾನ್ಯ ಇರ್ಬೋದು, ಈ ಅನ್ನದಾನಕ್ಕೆ ಬೇಕಾದಂಥ ಸಾಹಿತ್ಯಗಳನ್ನು ಕೂಡ ಒಂದಷ್ಟು ನಾವು ಮನವಿ ಮಾಡಿ ಭಕ್ತಾದಿಗಳಲ್ಲಿ ಕೇಳಬೇಕು. ಈ ಕಾರ್ಯಕ್ರಮಕ್ಕೆ ಒಂದಷ್ಟು ಎಲ್ಲರನ್ನ ಕೈ ಜೋಡಿಸುವಂತೆ ಮಾಡಬೇಕು ಎನ್ನುವ ಒಂದು ವಿನಂತಿಯನ್ನ ಮಾಡುತ್ತಾ, ಈ 2 ದಿವಸಗಳ ಕಾರ್ಯಕ್ರಮದ ಜೊತೆಗೆ ಕಳೆದ ವರ್ಷ ನಾವು ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಎಲ್ಲ ಮನೆಯಿಂದ ನಾವು ಶ್ರೀನಿವಾಸನ ದರ್ಶನ ಮಾಡಲಿಕ್ಕೆ ಕಷ್ಟ ಸಾಧ್ಯ. ಈ ನಿಟ್ಟಿನಲ್ಲಿ ಕೆಲವೊಂದು ಕುಟುಂಬದಲ್ಲಿ ಮುಡಿಪು ಸಂದಾಯ ಮಾಡ್ತಾರೆ. ಆದ್ರೆ ಎಲ್ಲ ಕಡು ಬಡತನದಲ್ಲಿರುವವರು ದೇವರಿಗೆ ಮುಡಿಪು ಸಂದಾಯ ಮಾಡ್ಬೇಕಂದ್ರೆ ಕಷ್ಟ ಸಾಧ್ಯ. ಅದಕ್ಕೆ ಕಳೆದ ವರ್ಷ ನಾವು ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಆ ಮುಡಿಪು ಸಂದಾಯ ಮಾಡುವ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೇವೆ. ಅದನ್ನ ಹೆಚ್ಚಿನ ಭಗವದ್ ಭಕ್ತರು ಸಲ್ಲಿಸಿದ್ದಾರೆ. ಅದನ್ನ ನಾವು ಕಳೆದ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ಆದ ನಂತರ ಒಂದು ತಿಂಗಳಲ್ಲಿ ನಾವು ದೇವರ ಸನ್ನಿಧಿಗೆ ಹೋಗಿ ಅದನ್ನು ಅರ್ಪಣೆ ಮಾಡಿದ್ದೇವೆ. ಈ ವರ್ಷ ಕೂಡ ಆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಕೂಡ ನೀವು ಭಗವದ್ ಭಕ್ತರಲ್ಲಿ ಮನೆ ಭೇಟಿ ನೀಡಿದಾಗ ಆ ವ್ಯವಸ್ಥೆ ಇದೆ ಎನ್ನುವ ಒಂದು ಸೂಚನೆಯನ್ನು ಕೂಡ ಕೊಟ್ಟರೆ ಅವರಿಗೆ ಅನುಕೂಲ ಆಗುತ್ತೆ ಎನ್ನುವ ಒಂದು ಯೋಜನೆ ನಮ್ಮ ಸಮಿತಿಯವರ ಹತ್ರ ಇದೆ. ಈ ವರ್ಷ ಕೂಡ ಆ ವ್ಯವಸ್ಥೆ ನಾವು ಮಾಡಿಕೊಂಡಿದ್ದೇವೆ. ಈ ರೀತಿಯ ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿ ಹಿಂದೂ ಮನೆಯ ಎಲ್ಲ ಮನೆಯವರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕು. ಮತ್ತೆ ಈಗಾಗಲೇ ನಾವು ಕ್ಷೇತ್ರ ಸಮಿತಿಯಿಂದ ಬ್ಯಾನರ್ ಕೂಡ ಮಾಡ್ತಾ ಇದ್ದೇವೆ. ನಿನ್ನೆಯಿಂದ ತಾಲೂಕಿನಾದ್ಯಂತ ಬ್ಯಾನರ್ ನಮ್ಮ ಪ್ರಚಾರದ ದೃಷ್ಟಿಯಿಂದ ಎಲ್ಲ ಗ್ರಾಮದಲ್ಲಿ ಒಂದು ಬ್ಯಾನರ್ ಅನ್ನು ಹಾಕಬೇಕು ಅನ್ನೋ ಯೋಜನೆಯನ್ನು ಹಿರಿಯರು ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಕಲ್ಯಾಣೋತ್ಸವದ ಈ ನೆಟ್ಟಣಿಗೆ ಮುಡ್ನೂರು ಗ್ರಾಮದ ಮಧ್ಯಭಾಗದಲ್ಲಿ ಅಥವಾ ಪೇಟೆಯಲ್ಲಿ ಎಲ್ಲಾದರೂ ಒಂದು ಕಡೆ ಗ್ರಾಮದ ಪರವಾಗಿ ಒಂದು ನಮ್ಮ ಬ್ಯಾನರ್ ಅನ್ನು ಕೂಡ ಹಾಕಿ ಅದಕ್ಕೆ ಪ್ರಚಾರದಲ್ಲಿ ಕೂಡ ಒಂದಷ್ಟು ಸಹಕಾರ ನೀಡಬೇಕು ಅನ್ನೋ ಒಂದು ಮನವಿ. ಸಾಧ್ಯವಾದರೆ ಬೂತಿನ 8 ಬೂತಲ್ಲಿ ಕೂಡ ಒಂದೊಂದು ಬ್ಯಾನರ್ ಅನ್ನು ಹಾಕ್ಬೋದು. ನಮ್ಮ ಕ್ಷೇತ್ರ ಸಮಿತಿಯಲ್ಲಿ ಈಗಾಗಲೇ ಎಲ್ಲ ಅದರ ಡಿಸೈನ್ಸ್ ರೆಡಿ ಆಗಿದೆ. ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಮತ್ತು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿಯ ನೆಟ್ಟಣಿಗೆ ಮುಡ್ನೂರು ಗ್ರಾಮ ಸಮಿತಿ ಅಂತ ಹಾಕಿ ಡಿಸೈನ್ ರೆಡಿ ಇದೆ. ಅದನ್ನು ನೀವು ಎಲ್ಲಿ ತರಿಸಬೇಕು ಅಥವಾ ನೀವು ಅಲ್ಲಿ ಹೋದ್ರೆ ಅಲ್ಲಿ ರೆಡಿ ಮಾಡಿ ಕೊಡ್ತಾರೆ, ನಮ್ಮ ಕಾರ್ಯಾಲಯದಲ್ಲಿ ಇರ್ತದೆ. ಅದನ್ನು ತಂದು ನೀವು ಇಲ್ಲಿ ಹಾಕುವಂತ ಒಂದು ವ್ಯವಸ್ಥೆ ಮಾಡಬೇಕು. ಅದರ ಬಜೆಟ್ ನಿಮ್ಮ ಸೈಜಿಗೆ ಅನುಗುಣವಾಗಿ ಬಜೆಟ್ ಇರುತ್ತೆ. ಅದನ್ನು ನೀವು ಮಾಡಿಕೊಂಡು ಆ ರೀತಿಯಲ್ಲಿ ಕೂಡ ಒಂದಷ್ಟು ಸಹಕಾರವನ್ನು ನೀಡಬೇಕು ಎನ್ನುವ ಒಂದು ಮನವಿಯನ್ನು ಮಾಡುತ್ತಾ, ಈ 2 ದಿವಸಗಳ ವಿಶೇಷ ಕಾರ್ಯಕ್ರಮದಲ್ಲಿ ನೀವೆಲ್ಲ ನಿಮ್ಮ ಅತ್ಯಂತ ಅಮೂಲ್ಯವಾದ ಸಮಯವನ್ನು ನೀವು ಕಳೆದ ವರ್ಷ ಕೂಡ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ಈ ವರ್ಷ ಕೂಡ ನಿಮ್ಮ ಹತ್ರ ಮನವಿಯನ್ನು ಮಾಡ್ತಾ ಇದ್ದೀವಿ ನಾವು ಸಮಿತಿಯ ಪರವಾಗಿ. ಈ ವರ್ಷ ಕೂಡ ನಿಮ್ಮ ಅಮೂಲ್ಯವಾದ ಸಮಯವನ್ನು ಇನ್ನೊಂದು 15 ದಿವಸದಲ್ಲಿ ನೀವೆಲ್ಲರೂ ನಿಮ್ಮ ಸಮಯದ ಬ್ಯುಸಿ ಶೆಡ್ಯೂಲ್ನ ನಡುವೆ ಒಂದಷ್ಟು ಸಮಯವನ್ನು ಇದಕ್ಕೆ ಮೀಸಲಿಟ್ಟು ಪ್ರತಿ ಗ್ರಾಮದಲ್ಲಿರುವ ಎಲ್ಲ ಹಿಂದೂ ಮನೆಗಳ ಭೇಟಿ ಕೊಟ್ಟು ಈ ಆಮಂತ್ರಣ ಪತ್ರ ಕೊಟ್ಟು ಒಂದಷ್ಟು ಸಾಹಿತ್ಯಗಳ ಜೊತೆಗೆ ಸೇವಾ ರಶೀದಿಯನ್ನು ಮಾಡಿಸಿ ಆರ್ಥಿಕ ಕ್ರೋಢೀಕರಣಕ್ಕೂ ಸಹಾಯ ನೀಡಬೇಕು ಎನ್ನುವ ಮನವಿಯನ್ನು ಮಾಡುತ್ತಾ, ಮತ್ತೊಮ್ಮೆ ಇಲ್ಲಿ ಅವಕಾಶ ಮಾಡಿಕೊಟ್ಟ ದೇವಸ್ಥಾನದ ಆಡಳಿತ ಮಂಡಳಿಗೆ ನಾವು ಸಮಿತಿಯ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನಾವು ಈಗಾಗಲೇ ತಂದಂಥ ಸಾಹಿತ್ಯವನ್ನು ಆ ಬೂತಿನ ಪ್ರಕಾರ ನಾವು ಈಗಾಗಲೇ ನೀವು ಹೆಸರನ್ನು ಕೊಟ್ಟಿದ್ದೀರಿ. ಆ ಬೂತಿನ ಪದಾಧಿಕಾರಿಗಳು ಆ ಸಾಹಿತ್ಯವನ್ನು ಅರುಣನ್ನ ಹಸ್ತಾಂತರ ಮಾಡಲಿಕ್ಕಿದ್ದಾರೆ. ಆ ಸಾಹಿತ್ಯವನ್ನು ಪಡೆದುಕೊಂಡು ಮತ್ತೆ ಮುಂದಿನ ದಿನಗಳಲ್ಲಿ ಅದರ ಕಾರ್ಯರೂಪ ಮಾಡಬೇಕು ಎನ್ನುವ ಮನವಿಯನ್ನು ಮಾಡುತ್ತಾ, ರತನ ನಾವು ನಮೂದಿಸಿರುವಂಥದ್ದು ನಮ್ಮ ಕೌಂಟ್ರಿಗೆ ವಾಪಸ್ ಪಡೆಯುವ ಉದ್ದೇಶದಿಂದ ನಾವು ನಿಮ್ಮ ಹೆಸರನ್ನು ತೆಗೆದುಕೊಂಡಿದ್ದೇವೆ.
ಶ್ರೀನಿವಾಸ ಕಲ್ಯಾಣೋತ್ಸವದ ಆ ಕಾರ್ಯಕ್ರಮದ ಯಶಸ್ವಿನ ಬಗ್ಗೆ ಮಾತಾಡೋದಕ್ಕೆ ನಾವೆಲ್ಲ ಇವತ್ತು ಸೇರಿದ್ದೇವೆ. ನಡೆಯುವಂಥ ಕಾರ್ಯಕ್ರಮದ ಎಲ್ಲ ಚಿತ್ರಣವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಒಟ್ಟಾರೆಯಾಗಿ ಹಿಂದೂ ಸಮಾಜದ ಮುಂದೆ ಇರತಕ್ಕಂಥ ನೂರಾರು ಸವಾಲುಗಳು ಮತ್ತು ನಾವು ಅನುಭವಿಸ್ತಕ್ಕಂಥ ಅನೇಕ ನೋವುಗಳಿಗೆ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಕೊಡಬೇಕಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ನಿರಂತರವಾಗಿ ಬೇರೆ ಬೇರೆ ರೀತಿಯಲ್ಲಿ ಧರ್ಮದ ಮೇಲೆ, ಸಂಸ್ಕೃತಿಯ ಮೇಲೆ, ನಮ್ಮ ವಿಚಾರಧಾರೆಗಳ ಮೇಲೆ ಸರ್ಕಾರ ಪ್ರಾಯೋಜಿತವಾಗಿರ್ತಕ್ಕಂಥ ಅನೇಕ ವಿದ್ಯಮಾನಗಳ ಸೂಕ್ಷ್ಮತೆಯನ್ನು ಅರಿತುಕೊಂಡು ನಾವೆಲ್ಲರೂ ಅನೇಕ ವರ್ಷದಿಂದ ಸಂಘಟನೆ ಮತ್ತು ಧರ್ಮದ ಕೆಲಸವನ್ನು ಮಾಡಿಕೊಂಡು ಬಂದಿರುವವರು. ಆ ಹಿನ್ನೆಲೆಯಲ್ಲಿ ಎಲ್ಲ ಸೂಕ್ಷ್ಮತೆಗಳನ್ನು ಅರಿತುಕೊಂಡು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು, ಹಿಂದೂ ಸಮಾಜ ಸಂಘಟಿತ ಆಗಿದೆ ಅನ್ನುವಂಥ ವಿಚಾರದ ಅಡಿಯಲ್ಲಿ ಈ ಧಾರ್ಮಿಕ ಕಾರ್ಯಕ್ರಮ ನಡೀತದೆ ಅನ್ನುವಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಅನೇಕ ವರ್ಷಗಳಿಂದ ನಾವು ಸಮಾಜೋತ್ಸವದ ಮುಖಾಂತರ ನಮ್ಮ ಶಕ್ತಿ ಪ್ರದರ್ಶನ 2-3 ವರ್ಷಕ್ಕೊಮ್ಮೆ ಆಗ್ತಾಯಿತ್ತು. ಆದರೆ ಇವತ್ತಿನ ದಿನಗಳಲ್ಲಿ ಬೇರೆ ಬೇರೆ ವೈಪರೀತ್ಯಗಳಿಂದಾಗಿ ಸಮಾಜೋತ್ಸವವನ್ನು ಬಿಟ್ಟು ನಾವೆಲ್ಲರೂ ಒಟ್ಟಾಗಿ ಸೇರಬೇಕಾಗಿದ್ರೆ ಒಂದೊಂದು ವೇದಿಕೆ ಧಾರ್ಮಿಕ ಕಾರ್ಯಕ್ರಮ ಅನ್ನುವಂಥದ್ದು ನಮ್ಮ ಕಣ್ಣ ಮುಂದೆ ಮತ್ತು ಆ ಯಶಸ್ಸು ಆಗ್ತಾ ಇರುವಂಥದ್ದು ನಮ್ಮ ಕಣ್ಣ ಮುಂದೆ ಕಾಣ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕಳೆದ ಬಾರಿ ಆರಂಭ ಮಾಡಿರ್ತಕ್ಕಂಥ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಈ ಬಾರಿಯೂ ಕೂಡ ಮಾಡಬೇಕು ಅನ್ನುವಂಥ ಎಲ್ಲರ ಅಭಿಪ್ರಾಯದಂತೆ 27 ಮತ್ತು 28ನೇ ತಾರೀಕಿಗೆ ಆ ಕಾರ್ಯಕ್ರಮವನ್ನು ಈಗಾಗಲೇ ನಿಗದಿ ಮಾಡಿದ್ದೇವೆ. ಕಾರ್ಯಕ್ರಮದ ಯಶಸ್ಸಿನಿಂದ ಎಲ್ಲ ಕೊನೆಯ ಇವತ್ತು ಮೀಟಿಂಗ್ ಈ ಭಾಗದಲ್ಲಿ ನಡೆದಿದೆ. 221 ಬೂತುಗಳಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ಆಮಂತ್ರಣ ಪತ್ರಿಕೆಯನ್ನು ಕೊಡುವಂಥ ಮತ್ತು ಅದನ್ನು ಸ್ವೀಕಾರ ಮಾಡತಕ್ಕಂಥ ಎಲ್ಲ ಬೆಳವಣಿಗೆಗಳಾಗಿದೆ. ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ ಅನ್ನುವಂಥ ಒಂದು ಯೋಚನೆ ನಮ್ಮ ಜೊತೆಗಿದೆ. ಕಳೆದ ಬಾರಿ ಕೂಡ ಆ ಕಾರ್ಯಕ್ರಮದಲ್ಲಿ ಪ್ರಸಾದ ವಿತರಣೆಯ ವ್ಯವಸ್ಥೆಯಲ್ಲಿ ಮತ್ತು ಆಮಂತ್ರಣ ಪತ್ರಿಕೆ ಕೊಡುವಂಥ ವ್ಯವಸ್ಥೆಯಲ್ಲಿ ಒಂದಷ್ಟು ಗೊಂದಲಗಳಾಗಿದ್ದವು. ಅದಕ್ಕೋಸ್ಕರ ಈ ಬಾರಿ ಸ್ವಲ್ಪ ಕಾಲಾವಕಾಶವನ್ನು ಇಟ್ಟುಕೊಂಡೇ ಒಂದು 45 ದಿವಸಗಳ ಮೊದಲೇ ಈ ಕಾರ್ಯಕ್ರಮದ ಬಗ್ಗೆ ಎಲ್ಲ ಚಿತ್ರಣವನ್ನು ಮಾಡಿ ಮತ್ತು ಆಮಂತ್ರಣ ಪತ್ರಿಕೆಯನ್ನು ಬೂತು ಮಟ್ಟದಲ್ಲಿ ತಲುಪಿಸಿದಾಗ ಮಾತ್ರ ಎಲ್ಲ ಮನೆಗಳಿಗೆ ಕೊಂಡೋಗ್ಲಿಕ್ಕೆ ಸಾಧ್ಯ ಅನ್ನುವಂಥ ದೃಷ್ಟಿಕೋನದಿಂದ ಒಂದಷ್ಟು ಸಾಹಿತ್ಯಗಳು ಮತ್ತು ಸೇವಾ ರಶೀದಿಯ ಜೊತೆಗೆ
ಸಾಹಿತ್ಯಗಳನ್ನು ನಾವು ಬೂತ್ ಮಟ್ಟದಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾಳೆ ದಿನ ಆ ಕಾರ್ಯಕ್ರಮಕ್ಕೆ ಸುಮಾರು 40ರಿಂದ 45 ಲಕ್ಷ ಖರ್ಚು ಇದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಕಳೆದ ಬಾರಿಯಿಂದಲೂ ಕೂಡ ಹೀಗೆ ನಿನ್ನೆ ಪೆಂಡಾಳಿದ್ದು RK ಅವರ ಹತ್ರ ಎಲ್ಲ ಮಾತುಕತೆ ಆಯಿತು. ಸುಮಾರು ಈ ಸಲ ಕಳೆದ ಬಾರಿ 14 ಲಕ್ಷ ಹೇಳಿದರು, ಈ ಸಲ 19 ಲಕ್ಷ ಕೊಡಬೇಕು ಅಂತ ಹೇಳಿದ್ದಾರೆ. ಅದು ಯಾವುದಿದ್ರೂ ಒಂದು ಆ ಭಾಗ ಬೇರೆ. ಆದರೆ ಎಲ್ಲ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾಗಿದ್ರೆ ಎಲ್ಲರ ಹಿಂದೂಗಳ ಪಾಲ್ಗೊಳ್ಳುವಿಕೆ ಅತ್ಯಂತ ಪ್ರಮುಖ ಅನ್ನುವಂಥ ಯೋಚನೆ ಅಡಿಯಲ್ಲಿ ಮತ್ತೆ ಬೂತು ಮಟ್ಟದಲ್ಲಿ ಇದನ್ನು ಅತ್ಯಂತ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ. ಬೂತ್ ಮಟ್ಟದ ಜೊತೆಗೆ ಸಂಪರ್ಕವನ್ನು ಇಟ್ಟುಕೊಂಡು ಮನೆ ಮನೆ ಆಮಂತ್ರಣ ಪತ್ರಿಕೆಯನ್ನು ಕಳಿಸಿದಾಗ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. 2 ಜಿಲ್ಲೆಗಳ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಾವೆಲ್ಲರೂ ಅನೇಕ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದಂಥ ಅನುಭವ ಇರುವವರು ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಈಶ್ವರಮಂಗಲದವರಿಗೆ ಜಾಸ್ತಿ ನಾವು ಹೇಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಹೋರಾಟಗಳು, ಸಂಘರ್ಷಗಳು, ಧಾರ್ಮಿಕ ವ್ಯವಸ್ಥೆಗಳಲ್ಲಿ ಮುಂಚೂಣಿಯಲ್ಲಿ ಈ ಪುತ್ತೂರು ಕ್ಷೇತ್ರದಲ್ಲಿ ನಿಂತಿರ್ತಕ್ಕಂಥ ಒಂದು ಸಂಘಟನೆ ಇದ್ರೆ ಅದು ಈಶ್ವರಮಂಗಲದ ತರುಣರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಮತ್ತೆ ಮತ್ತೆ ಅದನ್ನು ಉಲ್ಲೇಖ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಕಳೆದ ಬಾರಿ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮದ ಯಶಸ್ವಿನ ಹಿಂದೆ ನೀವೆಲ್ಲರೂ ಸಹಕಾರವನ್ನು ಇಟ್ಟಿದ್ದೀರಿ. ಈ ಬಾರಿಯೂ ಕೂಡ ನಿಮ್ಮೆಲ್ಲರ ಸಹಕಾರ ಇರಲಿ, ಇದು ನಮ್ಮ ಕಾರ್ಯಕ್ರಮ ಅನ್ನುವಂಥ ರೀತಿಯಲ್ಲಿ ಆ ನಾಳೆ ದಿನ ಆ ಕಾರ್ಯಕ್ರಮದಲ್ಲಿ 2 ದಿವಸದ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಮತ್ತು ಆ ಶ್ರೀನಿವಾಸನ ಅನುಗ್ರಹದಿಂದ ಇಡೀ ಹಿಂದೂ ಸಮಾಜಕ್ಕೆ ಒಂದು ಹೊಸ ಚೈತನ್ಯವನ್ನು ಕೊಡತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಅನ್ನತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ನಾಳೆ ದಿನ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬರಬೇಕು ಅನ್ನುವಂಥ ಆಮಂತ್ರಣವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.
ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀನಿವಾಸ ಕಲ್ಯಾಣೋತ್ಸವ ಆಮಂತ್ರಣ ಪತ್ರಿಕೆ ಬಿಡುಗಡೆಯ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಅನ್ನು ನೋಡಿಕೊಂಡು ಬಂದಿದ್ದೇವೆ ಸ್ನೇಹಿತರೆ. ಎಲ್ಲರೂ ಮಿಸ್ ಮಾಡದೆ ಬನ್ನಿ, ಪ್ರತಿಯೊಬ್ಬರು ಕೂಡ ಬನ್ನಿ. ಇವತ್ತಿನ ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವದ ಈ ಒಂದು ಸಣ್ಣ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.